ತೀರಿಸ್ಬೇಕಂತ ತೀರಿಸ್ತಾರೆ. ಅದು ಜನರಿಗೆ ಹೇಳ್ಕೊಂತ ಹೋಗ್ತೀನಿ. ಅಷ್ಟರೊಳಗೆ ಯಾವ ಪುಣ್ಯಾತ್ಮ ಮತ್ತು ಹೊಸ ಯಾರು ಅದು ಬಂದು ಮೀಸಲಾತಿ ಕೊಟ್ಟರೆ ನಾವು ಅದಕ್ಕೊಂದು ಒಪ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ.
ಸ್ವಾಮೀಜಿ ಅವ್ರಿಗೆ ಕಾಂಗ್ರೆಸ್ನಲ್ಲಿರುವಂಥ.
ಹನ್ನೆರಡು ಜನ ಶಾಸಕರಲ್ಲಿ ಇಬ್ಬರು ಮಾತ್ರ ಮಾತಾಡಿದ್ದಾರೆ, ಉಳಿದ್ರೆ ಯಾರೂ ಮಾತಾಡಿಲ್ಲ. ಅದ್ರ ಬಗ್ಗೆ ಜನಾಕ್ರೋಶ ವ್ಯಕ್ತಗೊಂಡಿದೆ. ನಮ್ಮವರಾಗ್ಯಾರ ಅಂತೇಳಿ ಯಾರೂ ಅವ್ರನ್ನ ಕ್ಷಮಿಸೋ ಪ್ರಯತ್ನ ಮಾಡಿಲ್ಲ. ಅವರ ಒಂದು ಮೌನಕ್ಕೆ ಇಡೀ ನಮ್ಮ ಸಮಾಜ ಇವತ್ತು ಖಂಡನೆ ಮಾಡಿದೆ. ನೀವೆಲ್ಲ ಮಾಧ್ಯಮದ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸಿದಿರಿ, ಹೆಂಗೆ ಹೆಂಗೆ ಮಾತಾಡಕತ್ತ, ನಾವು ಯಾರಿಗೂ ಸಹ ಹೇಳಿಲ್ಲ ಹಿಂಗೆ ಮಾತಾಡ್ರಪ್ಪ ಅಂತೇಳಿ. ಜನ ಆಕ್ರೋಶಗೊಂಡು ಹೆಂಗೆ ಮಾತಾಡಕತ್ತಾರ ಅಂತೇಳಿ ನೀವೇ ನೋಡಿದ್ರಿ ಪೂರ್ತಿ. ಆ ಕಾರಣಕ್ಕೋಸ್ಕರ ಜನ ಮಾತ್ರ ನಾವು ಎಷ್ಟೇ ಹೇಳಿದ್ರು ಏನೇ ಮಾಡಿದರು ಈ ರೀತಿಯಾಗಿ ನಮ್ಮ ಸಮಾಜ ಯಾವತ್ತೂ ಸಹ ಯಾರಿಗೂ ನಮ್ಮ ಸಮಾಜದ ಮುಖ್ಯಮಂತ್ರಿ ಲಿಂಗಾಯತ ಮುಖ್ಯಮಂತ್ರಿಗಳು ಸುಮಾರು ಎಂಟು ಜನ ಲಿಂಗಾಯತ ಮುಖ್ಯಮಂತ್ರಿ ಆಗಿದ್ದಾರೆ. ನಿಜಲಿಂಗಪ್ಪನ ಹಿಡ್ಕೊಂಬಿಟ್ಟು ಲಾಸ್ಟು ಬೊಮ್ಮಾಯಿವರೆಗೂ ಯಾರು ಯಾವ ಜಾತಿಗಳು ಹೋರಾಟಗಳ ಮೇಲೆ ಎಂದು ಯಾರೂ ದಬ್ಬಾಳಿಕೆ ಮಾಡಲ್ಲ. ಆತ ಲಿಂಗಾಯತೇತರ ಯಾವುದೇ ಮುಖ್ಯಮಂತ್ರಿ ಆಗಿದ್ರು, ವೀರಪ್ಪ ಮೊಯ್ಲಿ ಆಗಿದ್ದರು, ಬಂಗಾರಪ್ಪ ಆಗಿದ್ದರು, ಹೆಗಡೆ ಆಗಿದ್ದರು, ಕೆ ಸಿ ರೆಡ್ಡಿ ಆಗಿದ್ದರು, ವೀರಪ್ಪ ಮೊಯ್ಲಿ ಆಗಿದ್ದರು, ಕುಮಾರಸ್ವಾಮಿ ಆಗಿದ್ದರು, ಎಸ್ ಎಂ ಕೃಷ್ಣ ಆಗಿದ್ದರು. ಬಟ್ ಆ ಯಾವ ಮುಖ್ಯಮಂತ್ರಿಗಳು ಸಹ ಯಾವುದೇ ಜನಾಂಗದ ಮೇಲೆ ಹಲ್ಲೆ ಮಾಡಿದ್ದಿಲ್ಲ. ಇದು ವಿಚಿತ್ರ ಅಂದರೆ ನಮ್ಮ ಜನಾಂಗದ ಮೇಲೆ ಅದು ಪೂರ್ವಗ್ರಹ ಪೀಡಿತರಾಗಿ ಅದು ಪ್ಲ್ಯಾಂಡಾಗಿ ಹೊಡೆದಾರೆ, ಮತ್ತೆ ಬಿನ್ ಡ್ರೆಸ್ ಮೇಲೆ ಹೊಡೆದಾರೆ. ಪೊಲೀಸರಿಗೆ ಮುಖ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಬಿನ್ ಡ್ರೆಸ್ ಮೇಲೆ ಅವರೇ ನಮ್ಮ ಮೇಲೆ ಕಲ್ಲು ತೂರಂಗೆ ಮಾಡಿ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋ ರೀತಿಯಲ್ಲಿ ಈ ರೀತಿ ಬಿಂಬಿಸಿ ಹೊಡೆದಿದ್ದು. ಬಹುತೇಕ ಹಿಂದೆ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರದಾಗ ಹಾಲು ಮತದ ಹೋರಾಟ ಆಗಿತ್ತು, ವಾಲ್ಮೀಕಿ ಜನಾಂಗದ ಹೋರಾಟ ಆಗಿತ್ತು, ಮಾದಿಗ ಮೀಸಲಾತಿ ಹೋರಾಟ ಆಗಿತ್ತು. ಇಷ್ಟೆಲ್ಲ ಹೋರಾಟ ಆದರೂ ಯಾರು ಸಹ ಯಾವುದೇ ಜಾತಿಯ ಮುಖ್ಯಮಂತ್ರಿಗಳು ಯಾವುದೇ ಜನಾಂಗವನ್ನು ಈ ರೀತಿಯಾಗಿ ಹಾಡು ಹಗಲೇ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡೋ ಪ್ರಯತ್ನ ಮಾಡಲ್ಲ. ಒಬ್ಬ ಪೊಲೀಸ್ ಒಂದು ಲಾಠಿ ಎತ್ತಬೇಕಪ್ಪ ಅಂದರೆ ಅದಕ್ಕೊಂದು ಶಿಸ್ತಿದೆ, ಅದಕ್ಕೊಂದು ಕಾನೂನಿದೆ, ಅದೆಲ್ಲ ಮಾಡಿ ಏನೇ ಲಾಠಿ ಎತ್ತಬೇಕು. ಇದು ವಿತೌಟ್ ಯಾವುದೇ ಸಿಗ್ನಲ್ ಕೊಡಲಾರ್ದೇ ಏಕಾಏಕಿ ನಮ್ಮ ಜನ ನಾವು ಕೇವಲ ಮುಖ್ಯಮಂತ್ರಿಗಳು ಬರಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೋಗಿ ಮನವಿ ಕೊಟ್ಟರಾಯ್ತಂತ ಹೊಂಟ್ವಿ, ಪಾದಯಾತ್ರೆ ಮುಖಾಂತರ ಹೊಂಟ್ವಿ. ಹೊಂಟಾರ್ನ ಇವತ್ತು ಹೈವೇ ರೋಡ್ ರಣರಂಗ ಆಗಿತ್ತು. ಅದು ಒಂದು ರೀತಿಯ ಹದಿನೆಂಟು ಇಪ್ಪತ್ನಾಲ್ಕರ ಚೆನ್ನಮ್ಮನ ಯುದ್ಧ ಆಗಿತ್ತು, ಅಲ್ಲಂಗಾಗಿತ್ತು. ಚೆನ್ನಮ್ಮನ ಸೈನಿಕರಿಗೂ ಮತ್ತು ಬ್ರಿಟಿಷ್ ಸೈನಿಕರಿಗೆ ಹೆಂಗೆ ಯುದ್ಧ ಆಗಿತ್ತು ಆ ರೀತಿಗೆ ನಮ್ಮನ್ನು ಬಡಿದ್ರು. ಬಡ್ದಾರಂತೇಳಿ ನಮ್ಮ ಜನ ಯಾರೂ ಸಹ ಬೇಜಾರುಗೊಂಡಿಲ್ಲ, ಧೃತಿಗೊಟ್ಟಿಲ್ಲ. ಇನ್ನಷ್ಟು ಹೋರಾಟದ ಕಿಚ್ಚು ಹೆಚ್ಚಾಗಿದೆ. ಆ ಮೂಲಕ.